ಸರ್ ನಮಸ್ತೆ.
ನಮಸ್ಕಾರ ಸರ್. ಇದು ನ್ಯಾಮತಿ ನಾಗರಾಜ ರೆಡ್ಡಿ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ನಾವು.
ತಮ್ಮ ಹೆಸರೇನು?
ಹಾಗೂ ಈ ಈ ಸಂದರ್ಭದಲ್ಲಿ ಈ ಸಭೆಯಲ್ಲಿ ಆ, ಪ- ಪಂಚಾಯತಿ ಇದು ನ್ಯಾಮತಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಅಧ್ಯಕ್ಷರಾದಂಥ ಲೋಕೇಶಪ್ಪನವರು ಇದ್ದಾರೆ, ಮಾಜಿ ಆ, ಪ- ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಮೈ ಮ- ಮಹಿಳಾ ಮಣಿಗಳು ಸಹ ಬಂದಿರುತ್ತಾರೆ. ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಹಾಲಿ ಸದಸ್ಯರು ಮತ್ತು ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಸೇರಿ ಈ ದಿವಸ ನಾವು ಈ ಗ್ಯಾರಂಟಿ ಕಾರ್ಡನ್ನು ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಮನೆ ಮನೆಗೂ ಹೋಗಿ ಈ ಗ್ಯಾರಂಟಿಗಳನ್ನು ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಗೆದ್ದದ್ದೇ ಆದರೆ ನಾವು ಈ ಗ್ಯಾರಂಟಿಗಳನ್ನ ಪೂರೈಸ್ತೇವೆ ಅಂತ ಹೇಳಿ ಮನೆಗೆ ಮಂದಿಗೆಲ್ಲ ಹೇಳಿ ಓಟನ್ನು ಹಾಕಿಸುವಂಥ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಈ ದಿವಸ ವೀರಭದ್ರೇಶ್ವರ ಗುಡಿಯಲ್ಲಿ ನಾವು ಮಾಡಿರ್ತೇವೆ.
ನಿಮ್ಮ ಕಾಂಗ್ರೆಸ್ ಪಕ್ಷದ ಆದೇಶದ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ರು ಅಥವಾ ಸ್ವಯಂಕೃತವಾಗಿ?
ಇಲ್ಲ ಇಲ್ಲ, ಹೈಕಮಾಂಡ್ ಹೈಕಮ ಹೈಕಮಾಂಡ್ನಲ್ಲಿ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಆ ಮ ಹಾಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ತಗೊಂಡಿರೋ ತೀರ್ಮಾನದ ಪ್ರಕಾರ ನಾವು ಈ ಐದು ಕ ಗ್ಯಾರಂಟಿಗಳನ್ನು ಸಹ ಜನಗಳಿಗೆ ಗ್ಯಾರಂಟಿಯಾಗಿ ಕೊಡ್ತೀವಿ ಚುನಾವಣೆ ಆದ ನಂತರ ಗೆದ್ದದ್ದೇ ಆದರೆ ಅಂತ ಹೇಳೋದಕ್ಕೆ ಮನೆ ಮನೆಗೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ.
ನನ್ನ ಹೆಸರು ಲೋಕೇಶ್ ಅಂತೇಳಿ. ವೀರಭದ್ರ ದೇವಸ್ಥಾನದಿಂದ ಚಾಲನೆ ಮಾಡೋಕ್ಕಂತ ಹೊಂಟಿದ್ದೇವೆ. ಐದಕ್ಕೈದು ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ದಾರೆ. ಮತ್ತೀಗ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತು ಅಂದರೆ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಹೇಳಿ ಹೇಳ್ಕಿದ್ದಾರೆ. ಅದನ್ನು ಗ್ಯಾರಂಟಿ ಕೊಟ್ಟೇ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯನ್ನು ಏನು ಬಂದಿದೆ, ಆ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಕಾಂಗ್ರೆಸ್ ಐ ಪಕ್ಷದ, ರಾಷ್ಟ್ರೀಯ ಕಾಂಗ್ರೆಸ್ ಐ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ರಾಹುಲ್ ಗಾಂಧಿ ಅವರ ಮೇರೆ ಅವರ ಸಲಹೆ, ಅವರ ಒಂದು ಆದೇಶದ ಮೇರೆಗೆ ನಾವು ಪ್ರತಿ ಮನೆ ಮನೆಗೆ ಅವರೇನು ಕೊಟ್ಟಿರ್ತಕ್ಕಂಥ ಇಪ್ಪತ್ತೈದು ಗ್ಯಾರಂಟಿಗಳು ಹಾಗೂ ಪಂಚ ನ್ಯಾಯಗಳು, ಇಪ್ಪತ್ತೈದು ಗ್ಯಾರಂಟಿಗಳ ಜೊತೆ ಐದು ಅತಿ ದೊಡ್ಡ ನ್ಯಾಯಗಳನ್ನು ಪ್ರತಿಯೊಬ್ಬ ಇಡೀ ನೂರ ನಲವತ್ತು ಕೋಟಿ ಜನಕ್ಕೆ, ಎಲ್ಲ ಧರ್ಮದವರಿಗೂ ಎಲ್ಲ ವರ್ಗದವರಿಗೂ ಆ, ಆ, ಅನ್ವಯ ಆಗ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ನೀಡಬೇಕು ಅಂತ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು ಅವರ ಸಹಿಯ ಮುಖಾಂತರ ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನಾವು ಮನೆ ಮನೆಗೆ ತಲುಪಿಸಿ ಈವರೆಗೆ ಏನು ರಾಜ್ಯ ಸರ್ಕಾರ ಬಂದಿದೆಯಲ್ಲ, ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಲ್ಲಿ ಏನು ಗ್ಯಾರಂಟಿಗಳನ್ನು ನೀಡಿತ್ತೋ ಅದನ್ನು ಎಲ್ಲವನ್ನು ಸಮರ್ಪಕವಾಗೂ ಎಲ್ಲ ವರ್ಗದ ಜನರಿಗೂ ಎಲ್ಲರಿಗೂ ತಲುಪಿಸಿರ್ತಕ್ಕಂಥ ಕೆಲಸವನ್ನು ಮಾಡಿದೆ. ಆ ಮುಖಾಂತರ ಈ ಕೊಟ್ಟಿ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನು ಹೇಳ್ತಾ ಹಾಗೂ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಆ ಲೋಕಸಭಾ ಚುನಾವಣೆಗೆ ಕೊಟ್ಟಿರ್ತಕ್ಕಂಥ ಇಪ್ಪತ್ತೈದು ಗ್ಯಾರಂಟಿಗಳು ಹಾಗೂ ಐದು ನ್ಯಾಯಗಳು, ಐದು ನ್ಯಾಯಗಳನ್ನು ನಾವು ಜನರ ಮನಸ್ಸಿಗೆ ಹಾಗೂ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ನಾವೆಲ್ಲರೂ ಸೇರ್ಕೊಂಡ್ಬಿಟ್ಟು ಇಲ್ಲಿ ಸೇರ್ಕೊಂಡಿದ್ದೀವಿ. ಸಾಂಕೇತಿಕವಾಗಿ ಇವತ್ತು ಕಾರ್ಡ್ಗಳನ್ನು ಹಂಚಿದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿ ವಾರ್ಡ್ಗಳಿಗೂ ಪ್ರತಿ ಮನೆಗಳಿಗೂ ಹಂಚುವ ಹಂಚಬೇಕಂತಕ್ಕಂಥ ಒಂದು ನಿರ್ಧಾರವನ್ನು ನಾವೆಲ್ಲ ನಮ್ಮ ಪಕ್ಷದ ಆ, ಹಿರಿಯರು ಮುಖಂಡರು ಸೇರಿ ಆ, ತೀರ್ಮಾನವನ್ನು ತಗೊಂಡಿದ್ದಾರೆ. ತದನಂತರ ನಾವು ಅದನ್ನು ಪ್ರತಿ ಮನೆಗೆ ಆ, ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ.
ಈಗ ರಾಜಕಾರಣ ಮಾಡ್ಕೊಂತ ಬಂದರೆ ರಾಜಕಾರಣ ಮಾಡಕ್ ಸಾಧ್ಯ. ಸಾಮಾನ್ಯದವ್ರು ಮಾಡಕ್ ಹೋದ್ರೆ ಇವತ್ತಿನ ಇದ್ರೊಳಗೆ ಆಗಲ್ಲ. ಜಿ ಎಂ ಸಿದ್ದೇಶ್ವರರು ಕಳೆದ ಈಗ ಇಪ್ಪತ್ತು ಇಪ್ ಎರಡು ಬಾರಿ ನಾಲ್ಕು ಬಾರಿ ಗೆದ್ರು ಕೂಡ ನ್ಯಾಮತಿಯಲ್ಲಿ ಯಾವ ಥರದ ಅನುದಾನನೂ ಕೊಟ್ಟಿಲ್ಲ. ನ್ಯಾಮತಿಗೆ ಮಖ ಹಾಕಿ ಕೂಡ ಬಂದಿಲ್ಲ ಅವರು. ಹಂಗಾಗಿ ಈಗ ಜನ ಸೋತು ಎಲ್ಲ ನಿಧಾ ಹೋಗಿದ್ದಾರೆ ಈಗ. ಹಂಗಾಗಿ ಈಗ ಪ್ರ ಡಾ ಪ್ರಭಾ ಮಲ್ಲಿಕಾರ್ಜುನ್ ಅವರು ಅವರು ಡಾಕ್ಟ್ರೇಟ್ ಅಂದರೆ ಡಾಕ್ಟರ್ ಆಗಿದ್ದಾರೆ, ವಿದ್ಯಾವಂತರಿದ್ದಾರೆ. ಅವರಿಗೆ ಈ ಸರಿ ಜನಬೆಂಬಲ ಇದೆ. ಎಲ್ಲರೂ ಸಹ ಈ ಸರಿ ಜ ಬದಲಾವಣೆ ಬಯಸಿದ್ದಾರೆ. ಈಗ ಕಳೆದ ಆ, ಹೊಸ
ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಏನು ಕಾರಣ ಇರ್ಬೋದು ಈಗ?
ಕಾ ಕಾಂಗ್ರೆಸ್ ಪಕ್ಷ ಕಳೆದ ವಿಧಾನಸಭಾ ಕ್ಷೇ ಚುನಾವಣೆಯಲ್ಲಿ ಸಿದ್ದರಾಮಯ್ಯರು ಮಾ ಡಿ ಕೆ ಶಿವಕುಮಾರ್ ಅವರು ಗ್ಯಾರಂಟಿಗಳನ್ನು ಕೊಟ್ಟಿದ್ರು. ಆ ಗ್ಯಾರಂಟಿಗಳನ್ನು ವರ್ಷದ ಒಳಗಾಗಿ ಎಲ್ಲ ಗ್ಯಾರಂಟಿಗಳನ್ನು ಪೂರೈಸಿದ್ದಾರೆ. ಅದೇ ರೀತಿಯಾಗಿ ಈಗ ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಈಗ ಐದು ಗ್ಯಾರಂಟಿಗಳನ್ನು, ರೈತರ ಸಾಲ ಮನ್ನಾ ಆಗಿರ್ಬೋದು, ಆಮೇಲೆ ಗೃಹಲಕ್ಷ್ಮಿ ಒಂದು ಲಕ್ಷ ರೂಪಾಯಿ ಆಗಿರ್ಬೋದು, ಹಾಗೆ ಉದ್ಯೋಗ ಖಾತ್ರಿಯಲ್ಲಿ ನಾನ್ನೂರು ರೂಪಾಯಿ ಕೊಡುವುದಾಗಿರ್ಬೋದು, ಬೆಳಕು, ಈ ಥರ ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಈ ರಾಜ್ಯ ಸರ್ಕಾರದವ್ರು ವರ್ಷದೊಳಗೆ ಹೆಂಗೆ ಕೊಟ್ಟಿದ್ದಾರೋ ಅದೇ ರೀತಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದರೆ ವರ್ಷದೊಳಗೆ ಇದನ್ನು ಪೂರೈಸ್ತಾರೆ ಅಂತ ಎಲ್ಲರಿಗೂ ನಂಬಿಕೆ ಇದೆ. ಹಾಗಾಗಿ ಜನ ಬಯಸಿದ್ದಾರೆ. ಈ ಸರಿ ಎಲ್ಲರೂ ಪಕ್ಕ ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ನಿಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ತಾರ?
ನೂರಕ್ಕೆ ನೂರು ಗೆಲ್ತಾ ಇದ್ದಾರೆ.